ಈಗ ಹೇಟ್ ಸ್ಪೀಚ್ ಈಗ ಬಹಳಷ್ಟು ಟೀಕೆ ಆಗ್ತಾ ಉಂಟು.
ಯಾಕೆ?
ಅಂದ್ರೆ ಅದು ಒಂದು ವಿಭಾಗವನ್ನು ಟಾರ್ಗೆಟ್ ಮಾಡುದು.
ಯಾವ ವಿಭಾಗ ನೋಡಿ, ಈಗ ನಾನು ಅದನ್ನು ಸ್ಪೀಕರಿಗೆ ಅದು ಪಾಸ್ ಮಾಡೋ ಇದು ಅವಕಾಶ ಇತ್ತು ನನಗೆ. ಅದರಲ್ಲಿ ಎಲ್ಲೂ ಯಾವುದು ವಿಭಾಗ ಅಂತ ಮೆನ್ಷನ್ ಮಾಡಲಿಲ್ಲ. ಯಾರು ಇವತ್ತು ದ್ವೇಷ ಭಾಷಣ ಮಾಡ್ತಾರೆ ಅವರಿಗೆ ಕ್ರಮ ತಗೊಳ್ಳುವಂಥದ್ದು ಅಲ್ವಾ? ಇದರಲ್ಲಿ ಅದರಲ್ಲಿ ಯಾಕೆ ನೋಡಿ, ಈ ದೇಶ ಬಲಿಷ್ಠವಾಗಬೇಕಂತೇಳಿ ಪ್ರತಿಯೊಬ್ಬರ ಕನಸು. ದೇಶ ಬಲಿಷ್ಠವಾಗಬೇಕಾದ್ರೆ ನಾವು ಆಡೋ ಮಾತು, ಮಾಡೋ ಕೆಲಸ ಅದು ಸಮಾಜಕ್ಕೆ ಪೂರಕವಾಗಿದ್ದರೆ ಏನು ಸಮಸ್ಯೆ ಇಲ್ಲ. ದೇಶ ತನ್ನಿಂತಾನೆ ಒಂದನೇ ಸ್ಥಾನಕ್ಕೆ ಹೋಗಿ ನಿಲ್ತದೆ. ನಮ್ಮ ಪರಿಸ್ಥಿತಿ ಏನಿದೆ, ನಾಯಿ ಬಾಯಿಗೆ ಬಂದಾಗ ಮಾತಾಡೋದು, ಸಮಸ್ಯೆ ಸೃಷ್ಟಿಸುವುದು ಮತ್ತು ಸಮಸ್ಯೆ ಬಗೆಹರಿಸುವುದು, ನಮ್ಮ ಅರ್ಧ ಆಯುಷ್ಯ ಇಲ್ಲೇ ಮುಗಿಯಿತು ಇದರಲ್ಲಿ. ಆದ ಕಾರಣ ಅದರಲ್ಲಿ ಏನಾದರೂ ಲೋಪದೋಷ ಇದ್ದಲ್ಲಿ ಅದನ್ನು ಬಹುಶಃ ಅವರು ಎಲ್ಲರಿಗೂ ರೈಟಿಂಗಲ್ಲಿ ಕೊಡ್ಬೋದು. ಅದು ಆ ಭಾಗ, ಆ ಒಂದು ಭಾಗ ಟಾರ್ಗೆಟ್ ಮಾಡ್ತಾರೆ, ಈ ಭಾಗ ಅದು ನನಗೆ ಗೊತ್ತಿಲ್ಲ, ಯಾವ ರೀತಿ ಅವರು ಹೇಳಿದಾರೆ ಕೂಡ ನನಗೆ ಅರ್ಥ ಆಗೋದಿಲ್ಲ. ಇದರಲ್ಲಿ ಹೆಚ್ಚು ಕಮ್ಮಿ ಇದರಲ್ಲಿ ಮತ್ತೇನಿದೆ, ನಮಗೆಲ್ಲರಿಗೂ ಕೂಡ ನೆಮ್ಮದಿ ಮತ್ತು ಶಾಂತಿ ಮತ್ತು ಸೋದೆ ವಾತಾವರಣದಲ್ಲಿ ಇರಬೇಕು. ಅದಕ್ಕೆ ಎಲ್ಲರೂ ಕೂಡ ಸಹಕಾರ ಕೊಡಬೇಕು.